ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ 1 ಲಕ್ಷ ರುಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು 9071234005ಗೆ ಕಾಲ್ ಮಾಡಿ, ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ 31, 2024ರವರೆಗೆ ಮಾತ್ರ.
Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಭಾಳ ಜನ vijayabhaskar ಅವರ ನನ್ನ ಪುಸ್ತಕದ ಬಗ್ಗೆ ಕೇಳ್ತಾ ಇದ್ರಿ. ಅದು ಈಗ ಬಿಡುಗಡೆಯಾಗಿದೆ. vijayabhaskar ಜನ್ಮಶತಮಾನೋತ್ಸವ ಸಂದರ್ಭದಲ್ಲಿ ಮೂಡಿ ಬಂದಿದೆ. ಈ ಪುಸ್ತಕ ಮೂಡೋದಕ್ಕೆ ನಾನು ಟೋಟಲ್ ಕನ್ನಡದವರಿಗೆ ಋಣಿಯಾಗಿದ್ದೀನಿ. ಯಾಕೆ ಅಂತಂದರೆ ನಾವು ಟೋಟಲ್ ಕನ್ನಡದಲ್ಲಿ ಮಾಡಿದ vijayabhaskar ಸಂಚಿಕೆಗಳೇ ಇದಕ್ಕೆ ಪ್ರೇರಣೆ. ಬಹುಶಃ ಅತಿ ಹೆಚ್ಚು ವೀಕ್ಷಕರನ್ನು ಕಂಡ ನಮ್ಮ ಸಂಚಿಕೆಗಳಲ್ಲಿ vijayabhaskar ಸಂಚಿಕೆ ಕೂಡ ಬಹಳ ಮುಖ್ಯವಾದದ್ದು. ಅದೆಲ್ಲವನ್ನು ಇಟ್ಕೊಂಡು ಒಂದು ಪುಸ್ತಕ ಬರೀಬೇಕು ಅಂತ ನನಗೆ ಬಹಳ ಸಲ ಅನಿಸಿತ್ತು. ಇದಕ್ಕೆ ಹಿಂದೊಂದು ಸಣ್ಣ ಪ್ರೇರಣೆ ಕೂಡ ಇತ್ತು. 1994ನೇ ಇಸ್ವಿನಲ್ಲಿ ನಾನು ಗ್ರೋವೆಲ್ ಟೈಮ್ಸ್ ಅಂತ ಒಂದು ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ದೆ. ನಾವೆಲ್ಲ ಮೊಬೈಲ್ ಗಿಬೈಲೆಲ್ಲ ಇರಲಿಲ್ಲ ಮತ್ತು ಮನೆಯಕ್ಕೆ ಲ್ಯಾಂಡ್ಲೈನ್ ಹಾಕಿಸ್ಕೊಳ್ಳೋದು ಭಾಳ ಕಷ್ಟ ಇತ್ತು. ನಮ್ಮ ಹತ್ರ ಲ್ಯಾಂಡ್ ಲೈನ್ ಇರಲಿಲ್ಲ, ಆಫೀಸಲ್ಲೇ ಲ್ಯಾಂಡ್ಲೈನ್ ಇದ್ದಿದ್ದು. ನಾನು ಒಂದು ಸಲ ಆಫೀಸ್ಗೆ ಹೋಗುವಷ್ಟೊತ್ತಿಗೆ vijayabhaskar ಒಂದು 8-10 ಸಲ ಫೋನ್ ಮಾಡಿಬಿಟ್ಟಿದ್ರು, ಕೂಡಲೇ ಬರೋದಕ್ಕೆ ಹೇಳಿ, ಮಾಡೋದಕ್ಕೆ ಹೇಳಿ ಅಂತ. ನಾನು ಫೋನ್ ಮಾಡಿದೆ. ಅವರು ಜನಾರ್ದನ ಹೋಟ್ಲಲ್ಲಿದ್ದೀನಿ, ಕೂಡಲೇ ಬಂದ್ಬಿಡು ಅಂತಂದರು. ಹೋದಾಗ ಅವರು ಅಂದರು, ಅದಕ್ಕೆ ಹಿಂದಿನ ದಿವಸ ನಾವು ಗೆಜ್ಜೆ ಪೂಜೆ ಸಿನಿಮಾ ಬಗ್ಗೆ ಅವ್ರ ಜೊತೆಗೆ ನಾನು ಚರ್ಚೆ ಮಾಡಿದ್ದೆ. ಈ ಥರದ್ದು ನಿನ್ನೆ ನಾವು ಚರ್ಚೆ ಮಾಡೋದ್ವಲ್ಲ, ಆ ಥರದ್ದು ಒಂದಿಷ್ಟು ಇನ್ಸಿಡೆನ್ಸ್ಗಳು ರೆಕಾರ್ಡ್ ಮಾಡ್ಬೋದು ಅಂತ ಅನ್ನಿಸ್ತು ನನಗೆ. ನಾನು ನಿನ್ಗೊಂದಿಷ್ಟು ಕತೆಗಳನ್ನು ಹೇಳ್ತೀಯ, ಅದನ್ನು ಬರ್ಕೊತೀಯ ನೀನು ಅಂತಂದರು. ಇಂಥ ಅದೃಷ್ಟ ಬಿಟ್ಟವರುಂಟೆ. ಈ ಥರದ vijayabhaskar ಅನೆಕ್ಡೋಟ್ಗಳು ಅಂತ ಹೇಳ್ಬೋದು. ಒಂದು ಹಾಡು, ಹಾಡಿನ ಸಂದರ್ಭ, ಇದನ್ನೆಲ್ಲ ನನಗೆ ಹೇಳ್ತಾ ಹೋದರು, ನಾನು ಬರ್ಕೊಳ್ತಾ ಹೋದೆ. ಆ ಸಂದರ್ಭದಲ್ಲಿ ಅವರೊಂದು 2-3 ಬಹಳ ಮುಖ್ಯವಾದ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ನೀಲಾ ಸಿನಿಮಾ ಮಾಡ್ತಾಯಿದ್ರು, ಮಹಾಎಡಬಿಡಂಗಿ ಸಿನಿಮಾ ಮಾಡ್ತಾಯಿದ್ರು, ಸೃಷ್ಟಿ ಸೀರಿಯಲ್ ಮಾಡ್ತಾಯಿದ್ರು. ಹೀಗಾಗಿ ಅದು ಒಂಥರ ನಾವು ಅಂದ್ಕೊಂಡಷ್ಟು ಮುಂದುವರಿಲಿಲ್ಲ. ಅದರ ನಡುವೆ ಕನ್ನಡ ಚಲನಚಿತ್ರ ಇತಿಹಾಸದ ಕೆಲಸಗಳೆಲ್ಲ ಬಂತು. ಒಂದು ದಿವಸ 2003ರಲ್ಲಿ ನಮ್ಮನ್ನು ಇದ್ದಕ್ಕಿದ್ದಾಗೆ ಬಿಟ್ಟು ಹೊರಟೋದ್ರು. ನನಗೆ ಈ ಜನ್ಮಶತಮಾನೋತ್ಸವ ಸಂದರ್ಭದಲ್ಲಿ ನಂಗೆ ಅದು ನೆನಪಾಯಿತು. ಆಮೇಲೆ ತುಂಬ ಜನ ಟೋಟಲ್ ಕನ್ನಡ ವೀಕ್ಷಕರು ಹೇಳ್ತಾಯಿದ್ರು, ನಿಮ್ಮ ಅನುಭವಗಳನ್ನೆಲ್ಲ ನೀವು ಯಾಕೆ ಪುಸ್ತಕ ಮಾಡಬಾರ್ದು ಅಂಥೇಳಿ. ಹಾಗಾಗಿ ನಾನು vijayabhaskar ಪುಸ್ತಕವನ್ನು ಬರೆಯೋದಕ್ಕೆ ಶುರು ಮಾಡಿದೆ. ಕನ್ನಡದ ಜನ ಈ ಪುಸ್ತಕವನ್ನು ಬಹಳ ಪ್ರೀತಿಯಿಂದ ಒಪ್ಕೊಂಡಿದ್ದಾರೆ. ಈ ಪುಸ್ತಕದಲ್ಲಿ ಇರುವ ಒಂದು 2-3 ಘಟನೆಗಳು ನಂಗೆ ಬಹಳ ಪ್ರಿಯವಾದ್ದನ್ನು ಹೇಳಬೇಕು. ನಿಮ್ಮ ಪುಸ್ತಕದಲ್ಲಿ ಏನು ಸಿಕ್ಕತ್ತೆ ಅನ್ನೋದನ್ನು ಬಹುಶಃ ಇದು ಸೂಚಿಸುತ್ತೆ ಅಂತ ಅನಿಸುತ್ತೆ ನನಗೆ. ಒಂದು, ನಾನು RN Jayagopal ಬಗ್ಗೆ ಮಾತಾಡುವಾಗ ಹೇಳಿದ್ದೆ, ನಾಂದಿ ಸಿನಿಮಾ ಮೂಲಕ ಲಕ್ಷ್ಮೀನಾರಾಯಣ್ ಮತ್ತು ವಿಜಯ ಭಾಸ್ಕರ್ ಅವರ ಜೋಡಿ ಪಯಣ ಶುರುವಾಗುತ್ತೆ. ಕೊನೆಯ ಸಿನಿಮಾ ಬೆಟ್ಟದ ಹೂವು ಒಂದನ್ನು ಬಿಟ್ಟರೆ ಲಕ್ಷ್ಮೀನಾರಾಯಣ್ ಅವರ ಎಲ್ಲ ಸಿನಿಮಾಗಳಿಗೂ ಕೂಡ ವಿಜಯ ಭಾಸ್ಕರ್ ಅವರೇ ಸಂಗೀತ ಕೊಟ್ಟಿದ್ದು. ಅಷ್ಟೇ ಅಲ್ಲ, ಕಲಾತ್ಮಕ ಸಿನಿಮಾಗಳಿಗೆ ಬಹಳ ದೊಡ್ಡ ಶಕ್ತಿಯಾಗಿ ಬಂದವರು ವಿಜಯ ಭಾಸ್ಕರ್. ಈ ಸಿನಿಮಾದಲ್ಲಿ ಒಂದಿಷ್ಟು ಡೈಲಾಗುಗಳು ಇದೆಲ್ಲ ನೋಡ್ಬಿಟ್ಟು ಜಯಗೋಪಾಲೇ ಡೈಲಾಗ್ ಬರೀತಾ ಇರುವಾಗ ರಾಜ್ಕುಮಾರ್ ಹೇಳ್ತಾರೆ, ಒಂದು ಹಾಡಿದರೆ ಚೆನ್ನಾಗಿರುತ್ತೆ ಇಲ್ಲಿ ಅಂಥೇಳಿ. ಹಾಡು ಯಾವುದು ಬೇಕೋ ಬೇಡವೋ, ಯಾಕಂದರೆ ಲಕ್ಷ್ಮೀನಾರಾಯಣಿಗೆ ಹಾಡುಗಳು ಅಂದರೆ ಇಷ್ಟ ಇಲ್ಲ, ಬಟ್ ಅದರ ನಿರ್ಮಾಪಕ ವಾದಿರಾಜಿಗೆ ಹಾಡುಗಳು ಬೇಕು. ಈ ಥರದಲ್ಲೆಲ್ಲ ಚರ್ಚೆ ಮಾಡಿಬಿಟ್ಟು ಹೋದ್ಮೇಲೆ ವಿಜಯ ಭಾಸ್ಕರ್ ಮತ್ತು RN Jayagopal coffee ಮಾಡೋದಕ್ಕೆ ಅಂತ ಹೋಗ್ತಾರೆ. ಬ್ರೇಕ್ ಬೇಕಲ್ಲ ಅಂತ. ಕಾಫಿ ಮಾಡುವಾಗ ವಿಜಯ ಭಾಸ್ಕರ್ಗೊಂದು ಟ್ಯೂನ್ ಸಿಕ್ಕುತ್ತೆ. ಅದು ಅವರು ಲೋಟ ಮತ್ತು ಚಮಚವನ್ನು ಇಟ್ಕೊಂಡು ಆ ಟ್ಯೂನನ್ನು ಮಾಡ್ತಾರೆ. ಹಾಗೆ ಕಾಫಿ ಮಾಡ್ತಾ ಇದ್ದ ಜಯಗೋಪಾಲ್ ಹಾಡನ್ನು ಹೇಳ್ತಾರೆ. ಮಧ್ಯಮಾವತಿ ರಾಗದಲ್ಲಿ ಗಾಂಧಾರ, ತೀವ್ರ ಗಾಂಧಾರ ಇಟ್ಕೊಂಡು ಮಾಡಿರೋದು, ಹಾಡೊಂದು ಹಾಡುವೆ ನೀ ಕೇಳು ಮುಗವೆ ಅಂತ. 2 ನಿಮಿಷದಲ್ಲಿ ಹುಟ್ಟಿದ ಈ ಹಾಡು ವಿಜಯ ಭಾಸ್ಕರ್ ಅವರ ಬಹಳ ದೊಡ್ಡ ಶಕ್ತಿಗೆ ಸಾಕ್ಷಿಯಾಗಿದೆ. ಇನ್ನೊಂದು ಪಿ ಲಂಕೇಶ್ ಅವರ ಎಲ್ಲಿಂದಲೋ ಬಂದವರು ಸಿನಿಮಾ. ಲಂಕೇಶ್ ಹಾಡುಗಳು ಟ್ಯೂನಿಗೆ ಬರೆಯೋದು ನನಗೆ ಕಷ್ಟ ಅಂತ ಹಿಂದುಳಿದಿರ್ತಾರೆ. ಆದರೆ GS Sadashiva ಕತೆಗಾರರು, ಅವರ ಸ್ನೇಹಿತರು, ಇಲ್ಲ ಇಲ್ಲ ವಿಜಯ ಭಾಸ್ಕರ್ ಆಡೂರು ಗೋಪಾಲಕೃಷ್ಣನ್ ಅವ್ರಿಗೆಲ್ಲ ಸಂಗೀತ ಮಾಡಿದ್ದಾರೆ, ಅವ್ರ ಹತ್ರ ಮಾಡಿಸೋಣ. ಸರಿ, ಆಡೂರು ಗೋಪಾಲಕೃಷ್ಣನ್ ಅವ್ರಿಗೆ ಸಂಗೀತ ಕೊಟ್ಟವರಾದ್ರಿಂದ ಅವ್ರು ಬಹಳ ದೊಡ್ಡವರು ಇರ್ಬೋದು ಅಂದ್ಕೊಂಡು ಹೋಗ್ತಾರೆ. ಲಂಕೇಶ್ ಮತ್ತು ಸದಾಶಿವ ಹೇಳ್ತಾರೆ, ನನಗೆ ಲಂಕೇಶ್ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ನನಗೆ ಟ್ಯೂನ್ ಗೀನ್ಗೆಲ್ಲ ಬರೆಯೋಕ್ಕೆ ಬರೋದಿಲ್ಲ, ನೀವು ಕವಿತೆ ಕೊಟ್ಟರೆ ಹಾಡು ಮಾಡೋದನ್ನು ಬರ್ಕೊಡ್ತೀನಿ ಅಂತ. ವಿಜಯ ಭಾಸ್ಕರ್ ಹೇಳ್ತಾರೆ, ಆಯಿತು ನನಗೆ ಸನ್ನಿವೇಶ ಹೇಳಿ, ನಿಮ್ಮ ಕವಿತೆ ಕೊಡಿ, ನನ್ನ ಸಣ್ಣ ಪುಟ್ಟ ಬದಲಾವಣೆಯೊಂದಿಗೆ ಅದನ್ನ ಹಾಡು ಮಾಡಿಕೊಡ್ತೀನಿ ನಿಮಗೆ ಅಂತ 3 ಸ್ಪಾಟನ್ನು ಹೇಳಿ SPಗೆ ಫೋನ್ ಮಾಡ್ತಾರೆ. ಶನಿವಾರ ಈ ಘಟನೆ ನಡೆದರೆ ಬುಧವಾರ ಹಾಫ್ ಡೇ ಕಾಲ್ ಶೀಟು ವಾಹಿನಿಗೆ ಬಂದುಬಿಡಿ ಅಂತೇಳಿ SP ಕೂಡ ಆಯಿತು ಅಂತಾರೆ. ಸೋಮವಾರ ಆದರೂ ಪತ್ತೆ ಇಲ್ಲ, ರೆಕಾರ್ಡಿಂಗು ಏನೂ ಇಲ್ಲ. ಪ್ರಕಾಶ್ ಅಂತ ಹೇಳಿ ವಿಜಯ ಭಾಸ್ಕರ್ ಅವರ ಅಸೋಸಿಯೇಟ್, ಪ್ರಕಾಶಿಗೆ ಅನುಮಾನ ಆಗುತ್ತೆ. ಆ ಕಾಲದಲ್ಲಿ SP ಬಹಳ ಬೇಡಿಕೆಯಲ್ಲಿರೋ ಗಾಯಕ, ಅವ್ರು ಬಂದು ಸುಮ್ಮನೆ ವಾಪಸ್ ಹೋಗೋ ಥರ ಆಗುತ್ತಲ್ಲ. ಅದಕ್ಕೆ SPಗೆ ಹೇಳ್ತಾರೆ ಫೋನ್ ಮಾಡಿಬಿಟ್ಟು, ಏನೋ ಡೌಟ್ ಇದೆ ಅಂತ. ವಿಜಯ ಭಾಸ್ಕರ್ ಕೂಡಲೇ ಫೋನ್ ಇಸ್ಕೊಂಡು ಹೇಳ್ತಾರೆ, ಏನು ಡೌಟು ಇಲ್ಲ ಏನಿಲ್ಲ, ನಾನು ರೆಕಾರ್ಡಿಂಗ್ ಮಾಡ್ತೀನಿ. ಬರ್ತಾರೆ ಬುಧವಾರ, ಲಂಕೇಶ್ ಮತ್ತು ಸದಾಶಿವ ಕೂಡ ಬಂದಿದ್ದಾರೆ. SP orchestra ಎಲ್ಲಿ ಅಂತ ಕೇಳ್ತಾರೆ. ಅವಾಗ ಆರ್ಕೆಸ್ಟ್ರಾ ಎಲ್ಲ 15-20 ವಾದ್ಯದಲ್ಲಿರ್ತಕ್ಕಂಥ ಅಥವಾ 60 ವಾದ್ಯ 70 ವಾದ್ಯದಲ್ಲಿರ್ತಕ್ಕಂಥದ್ದು ನೋಡಿದ್ರೆ ಮೂರೇ ಮೂರು ವಾದ್ಯ ಇದೆ, ಸಾಕ ಇದು ಅಂತಾರೆ. ಇಲ್ಲ, ಈ ಸಿನಿಮಾಕ್ಕೆ ಇಷ್ಟೇ ಬೇಕಾಗಿರೋದು ಅಂತ. ಒಂದು ಅವರ್ನಲ್ಲಿ 3 ಹಾಡು ಎಲ್ಲಿದ್ದೆ ಇಲ್ಲಿ ತನಕ ಒಂದು, ಆಮೇಲೆ ಕೆಂಪಾದವೋ ಎಲ್ಲ, ಕರಿಯವನ ಗುಡಿತಾವ, 3 ಹಾಡನ್ನು vijayabhaskar ರೆಕಾರ್ಡ್ ಮಾಡ್ತಾರೆ. SP ಹಾಡಿ ಹೊರಗೆ ಬರ್ತಾರೆ. ಬಂದ್ಬಿಟ್ಟು vijayabhaskar ಮಾನಿಟ್ರಲ್ಲಿ ಕೂತು ಸೌಂಡ್ ಬ್ಯಾಲೆನ್ಸ್ ಮಾಡ್ತಾ ಇರ್ತಾರೆ. SP ಹೇಳ್ತಾರೆ, ಸರ್ ಒಂದು ನಿಮಿಷ ಈ ಕಡೆಗೆ ಬನ್ನಿ ಅಂತ. ಯಾಕೆ ಅಂತಾರೆ, ಎಲ್ಲ ಒಂದು ನಿಮಿಷ ಬನ್ನಿ ಅಂತ. vijayabhaskar ಎದ್ದು ಬಂದ ಕೂಡಲೇ SP ದೀರ್ಘದಂಡ ನಮಸ್ಕಾರ ಮಾಡಿಬಿಡ್ತಾರೆ. ಯಾಕೆಂದರೆ ಸರ್ 3 ವಾದ್ಯ ಇಟ್ಕೊಂಡು ಎಂಥ ಅದ್ಭುತವಾದ ಹಾಡುಗಳನ್ನು ಮಾಡಿದ್ದೀರಿ, ಹಾಡು ಕೇಳಿದ್ರೆ ನಿಮ್ಗೆ ಗೊತ್ತಾಗತ್ತೆ ಎಂಥ ಅದ್ಭುತವಾದ ಹಾಡುಗಳನ್ನು vijayabhaskar ಸೃಷ್ಟಿ ಮಾಡಿದ್ದಾರೆ ಅಂತ. ಕಮ್ಮಿ ವಾದ್ಯಗಳಲ್ಲೇ vijayabhaskar ಮಾಡ್ತಾರೆ ಅಂತಲ್ಲ, ಬಹುಶಃ ಮಲೆ ಮಾರುತ ಸಿನಿಮಾ ನಿಮಗೆ ನೋಡಿದ್ರೆ ಅವರು ಎಷ್ಟು ವಾದ್ಯಗಳನ್ನು ಇಟ್ಕೊಂಡು ಎಂತಹ ಇದನ್ನು ಇಟ್ಕೊಂಡು ಮಾಡೋದಕ್ಕೆ ಸಾಧ್ಯ ಅಂತ ತೋರಿಸ್ಕೊಟ್ಟವರು. ಅದರಲ್ಲೂ ಎಲ್ಲೆಲ್ಲೂ ಸಂಗೀತವೇ ಅಂತೂ ಅವರ ಸಾರಮತಿ ಬಹಳ ಪ್ರಿಯವಾದ ರಾಗ ಆದರೂ ಅದರ the best composition ಇದನ್ನು ಸಾಧಿಸಿದಂಥವ್ರು. ಅಥವಾ ನಿಮಗೆ ನಾಗರಹಾವು ಹಾವಿನ ವೇಷ 12 ವರ್ಷ ಎಲ್ಲೂ ಮೀಟ್ರಿಗೆ ಕುತ್ಕೊಳ್ಳಲ್ಲ ಹಾಡು, ಶ್ರುತಿಯೇ ಸಿಗ್ತಾ ಇಲ್ಲ. ಯಾಕೆ ಹಿಂಗೆ ಅಂತಂದರೆ ಆ ಕ್ಯಾರೆಕ್ಟ್ರಲ್ಲೇ ಆ ಥರದೊಂದು ಅವಸರ ಇದೆ. ನೀವು ಅದನ್ನು ಆ ಹಾಡು ಬೇರೆ ಬೇರೆ ಭಾಷೆಗೂ ಎಲ್ಲ ಬಂದಿದೆ, ಅದು ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು. vijayabhaskar ಮಾಡ್ದಂಗೆ ಯಾರ ಕೈಲೂ ಮಾಡೋಕ್ಕಾಗಿಲ್ಲ. ಇದು vijayabhaskar ಶಕ್ತಿ. ಇನ್ನೊಂದು ಬಹಳ ಮುಖ್ಯವಾದ ಘಟನೆ ಹೇಳಬೇಕು. TS Nagabharana ಹೊಸ ಸಿನಿಮಾ ಗ್ರಹಣ ಮಾಡೋದಕ್ಕೆ ಹೊರಟಿದ್ದಾರೆ. ಅವ್ರ ಗುರುಗಳು BV ಕಾರಂತರು ನಾನೇ ಸಂಗೀತ ಮಾಡ್ತೀನಿ ಅಂತಾರೆ. ಕೊನೆಗಳಿಗೆಲ್ಲ ಅವ್ರು ಡೆಲ್ಲಿಗೆ ಹೊರಟೋಗ್ಬಿಡ್ತಾರೆ. ಅವ್ರಿಗೆ ಸಂಗೀತ ಆಗಬೇಕು, ಡಿಸೆಂಬರ್ 31ರೊಳಗೆ ಸೆನ್ಸಾರ್ ಆಗಬೇಕು. KSL ಸ್ವಾಮಿ ಕೇಳ್ತಾರೆ. KSL ಸ್ವಾಮಿ ಹೇಳ್ತಾರೆ, ಇಲ್ಲ ನಾನು ವಿಜಯಭಾಸ್ಕರ್ಗೆ ಹೇಳ್ತೀನಿ ಅಂಥೇಳಿ. ಸರಿ, Studio ಕರ್ಕೊಂಡು ಹೋಗ್ತಾರೆ. vijayabhaskar ಯಾವುದು ಬೇರೆ ರೆಕಾರ್ಡಿಂಗನ್ನು ಮಾಡ್ತಾ ಇರ್ತಾರೆ. ಸರಿ, ನಾಗಭರಣ ಕಾಯ್ತಾರೆ. ಆಮೇಲೆ ಹೊರಗೆ ಬರ್ತಾರೆ. ಹೊರಗೆ ಬಂದಾಗ KSL ಸ್ವಾಮಿ ಹೊರಟೋಗ್ಬಿಟ್ಟಿರ್ತಾರೆ. ಆಮೇಲೆ ನಾಗಭರಣ ಬಂದುಬಿಟ್ಟು ವಿಜಯಭಾಸ್ಕರ್ಗೆ ನಮಸ್ಕಾರ ಮಾಡ್ತಾರೆ. ಯಾರಪ್ಪ ನೀನು ಅಂದರೆ, ನಾಗಭರಣ ಸರ್ ಅಂತ. ಓ, ಹೇಳಿದರು KSL ಸ್ವಾಮಿ, ನೀನೇನಾ ನಾಗಭರಣ ಅಂದರೆ, ಬಾ ಕೂತ್ಕೋ, ಏನು ಸಿನಿಮಾ ಮಾಡಬೇಕು ಅಂತ ಇದೆಯಾ ಅಂತಾರೆ. ನಾಗಭರಣ ಇರೋ ವಿಷಯ ಹೇಳ್ಬಿಡ್ಬೇಕು ಅಂತ, ಸರ್ ಹಿಂಗೆ ಸಿನಿಮಾ ಇದೆ, ಇದು ಹಾಡುಗೀಡೇನೂ ಇಲ್ಲ, ಸಂಗೀತ ಇದನ್ನು ಬ್ಯಾಲೆನ್ಸ್ ಮಾಡಬೇಕು, ನನ್ನ ಹತ್ರ ಇರೋದು 15,000 ರೂಪಾಯಿ, 15,000 ರೂಪಾಯಿ ಒಳಗೆ ರೀ recording, song recording, dubbing, editing ಎಲ್ಲ ಆಗಬೇಕು ನನಗೆ, ಅದು ಡಿಸೆಂಬರ್ 31ರೊಳಗೆ ಆಗಬೇಕು ಅಂತಾರೆ. ಅವ್ರು ಹೇಳೋದು ಅವಸರಕ್ಕೆ ವಿಜಯಭಾಸ್ಕರ್ಗೆ ನಕ್ಬಿಟ್ಟು, ಒಂದು ಸಲ ನಾನು ಕೊಟ್ಟೋಗು, ಕೇಳ್ತೀನಿ, ಚೆನ್ನಾಗಿದೆ ಅಂದರೆ ಮಾಡ್ತೀನಿ ನಾನು, ಏನು ತಲೆ ಕೆಡಿಸ್ಕೋಬೇಡ. ಸರಿ, ನಾಗಭರಣ ನೆಕ್ಸ್ಟ್ ಡೇ ಬರ್ತಾರೆ. vijayabhaskar ಹೇಳ್ತಾರೆ, ಎಲ್ಲ ನೋಡಿದೆ ನಾನು ಇಡೀ ಸಿನಿಮಾ ನೋಡಿದೆ, ಚೆನ್ನಾಗಿ ಮಾಡಿದ್ದೀಯಾ, ಆಯ್ತು ನಾನು Music ಮಾಡ್ತೀನಿ, ಎಷ್ಟು ಹೇಳಿದೆ ಹೇಳೋ, 15,000, 10,000 ಕೊಡು, ಅದು ನನಗಲ್ಲ ನನ್ನ ಅಸಿಸ್ಟೆಂಟ್ಸಿಗೆ, ಇನ್ನು 5,000 ನೀನೇ ಇಟ್ಕ, ಹೊಸ ಡೈರೆಕ್ಟ್ರು ಅಂತೀಯ, ಮಾಡಿಕೊಡ್ತೀನಿ. 3 ದಿವಸದಲ್ಲಿ ಮಾಡಿಕೊಡ್ತಾರೆ. ಡಿಸೆಂಬರ್ 31ರೊಳಗೆ ಅದು ಸೆನ್ಸಾರ್ ಕೂಡ ಆಗುತ್ತೆ, ಗ್ರಹಣಕ್ಕೆ ನ್ಯಾಷನಲ್ ಅವಾರ್ಡ್ ಕೂಡ ಬರುತ್ತೆ, ನಿಮ್ಗೆ ಗೊತ್ತಿರಬೇಕು. ಭರಣ ನಾನು ಇಂಟರ್ವ್ಯೂನಲ್ಲಿ ಅದನ್ನ ಹೇಳಿದರು, ನನ್ನ ಸಿನಿಮಾಗೆ ನ್ಯಾಷನಲ್ ಅವಾರ್ಡ್ ಬಂತು ಅಂದರೆ ಅದಕ್ಕೆ vijayabhaskar ಕಾರಣ ಅಂಥೇಳಿ. vijayabhaskar ಅಂತ ಮಾತನವರಲ್ಲ, ನಾನು ಅವ್ರ ಬಗ್ಗೆ ಮಾತನಾಡುವಾಗ ನಿಮ್ಗೆ ಹೇಳಿದ್ದೆ, ಸೂಟು ಬೂಟು ಹಾಕ್ಕೊಂಡು ಬಹಳ ಶಬ್ದವನ್ನು ಅಳೆದು ತೂಗಿ ಅವ್ರ ಬಗ್ಗೆ ಮಾತನಾಡೋದಕ್ಕೆ ಯಾರಾದರೂ ಬಹಳ ಗಾಬರಿ ಆಗಬೇಕು, ಆ ಥರದ ವ್ಯಕ್ತಿತ್ವ ಅದು. ಆದರೆ ಅದೇ vijayabhaskar ಮಾತಾಡೋದಕ್ಕೆ ಶುರು ಮಾಡಿದ್ರೆ ನೀವು ಅವ್ರಿಗೆ ಹತ್ತಿರದವರು ಅಂತ ಅನಿಸಿದ್ರೆ ಬಹಳ ಅದ್ಭುತವಾಗಿ ಮಾತಾಡೋರು. ಅವರು ಮದ್ರಾಸ್ನ ಅಶೋಕ್ ನಗರಲ್ಲಿ ಇದ್ದರು, ಒಂದು ದೊಡ್ಡ ಬಂಗ್ಲೆನಲ್ಲಿದ್ದರು. ಆ ಬಂಗ್ಲೆಯಲ್ಲಿ ಹಸಿರೇ ಮುಚ್ಚೋಗ್ಬಿಟ್ಟಿತ್ತು ಅವ್ರ ಮನೆ, ಆ ಥರದಲ್ಲಿ ಇದ್ದರು. ಅವರು JP Nagar ಮನೆಗೆ ಹೋಗಿದ್ದೀನಿ ನಾನು, ಅಶೋಕ್ ನಗರ್ ಮನೆಗೂ ಹೋಗಿದ್ದೀನಿ. ಅಷ್ಟು ಆ ಹಸಿರಿನ ಜೊತೆಗೆ ಅವರು ಸಂವಾದ ಮಾಡೋರು. ಅವ್ರ ಹತ್ರ ಒಂದು ಗ್ರೀನ್ ಮಾರುತಿ ಕಾರಿತ್ತು, ಅದನ್ನ ಅವರೇ ಡ್ರೈವ್ ಮಾಡೋರು. ಒಂದು ರೌಂಡ್ ಹೋಗಿ ಬರೋಣ ಬಾ, ಮದ್ರಾಸ್ ತೋರಿಸ್ತೀನಿ ನಿಂಗೆ ಏನು ಕರೆಯೋರು ನನ್ನ. ಅವ್ರು ಯಾವತ್ತೂ ಮದ್ರಾಸ್ ತೋರಿಸ್ತಿರ್ಲಿಲ್ಲ, ನನಗೂ ಗೊತ್ತು. ಅದು ಸೀದಾ ಹೋಗ್ತಾ ಇದ್ದಿದ್ದು ಪಾಮ್ ಗ್ರೋ ಹೋಟ್ಲಿಗೆ. vijayabhaskar ಅವರ ನೂರಾರು ಅದ್ಭುತವಾದ ಹಾಡು ಸೃಷ್ಟಿಯಾಗಿರೋದು ಪಾಮ್ ಗ್ರೋ ಹೋಟ್ಲಲ್ಲಿ. ಪಾಮ್ ಗ್ರೋ ಹೋಟೆಲ್ನಲ್ಲಿ ಅವರು ಒಂದು ಮಾತಿಗೆ, ಒಂದು ರಾಗದ ಬಗ್ಗೆ ಮಾತಿಗೆ ಅಂತ ಶುರು ಮಾಡಿದ್ರೆ ಅದೊಂದು ಕ್ಲಾಸ್. ಸಿಂಧು ಭೈರವಿ ಅಂತಂದರೆ ಅದು ಯಾವ ಥಾಟ್ನಲ್ಲಿದೆ, ಅದರ ಸ್ವರೂಪ ಏನು, ಎಲ್ಲವನ್ನು ಬಹಳ ಅದ್ಭುತವಾಗಿ ಮಾತನಾಡೋರು ಅವರು. ಅದೇ ರೀತಿಯಲ್ಲಿ ಯಾವ ರಾಗದ ಬಗ್ಗೆ ಮಾತನಾಡಿದ್ರು ಕೂಡ ಅದೊಂದು ಕ್ಲಾಸೇ ಅದು. ಬೆಂಗಳೂರಿಗೆ ಬಂದರೆ ಹೋಟೆಲ್ ಜನಾರ್ದನಲ್ಲಿರೋ 131 ಅವ್ರು ಹೆಚ್ಚು ಇರ್ತಾ ಇದ್ದಿದ್ದು ರೂಮು. ಅಲ್ಲಿ ಕೂಡ ಹಾಗೇನೆ. ಅವ್ರ ಆರ್ಕೆಸ್ಟ್ರೈಸೇಷನಿಗೆ ಬಂದಾಗ ನಾನು ಬಹಳ ಗಮನಿಸ್ದಂಗೆ ಎಲ್ಲರೂ ಹಾಡಿಗೆ ನೊಟೇಷನ್ ಬರೀತಾರೆ, ಇವರು ವಾದ್ಯಗಳಿಗೆ ಕೂಡ ನೊಟೇಷನ್ ಬರೆಯೋರು. ಮತ್ತು ನಿಮ್ಗೆ ಗೊತ್ತಿರ್ಬೇಕು, ನಾಗರಾವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಥೀಮ್ ಮ್ಯೂಸಿಕ್ಕನ್ನು ಸೃಷ್ಟಿ ಮಾಡಿದವರೇ vijayabhaskar. ಆ ಕ್ಯಾರೆಕ್ಟ್ರಿಗೆ ಒಂದು ಥೀಮನ್ನು, ರಾಮಾಚಾರಿ ಕ್ಯಾರೆಕ್ಟರ್ನೇ ಒಂದು ಸೃಷ್ಟಿ ಮಾಡಿ, ರಾಮಾಚಾರಿ ಎಷ್ಟೊಂದು ವರ್ಷಗಳ ಕಾಲ ಜೀವಂತವಾಗಿ ಉಳ್ಕೊಳ್ತಾರೆ ಅಂದರೆ ಅದಕ್ಕೆ vijayabhaskar ಕೂಡ ಕಾರಣ. ಈ ಥರದ ಥೀಮ್ ಮ್ಯೂಸಿಕ್ಕನ್ನು ಅವರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಟೈಟ್ಲ್ Songs ಅಂತೂ ಅವರ ಮನಮೆಚ್ಚಿದ ಮಡದಿ ಸಿನಿಮಾದಲ್ಲಿ ಜೈ ಭಾರತ ಜನನೀಯ ತನುಜಾತೆಯನ್ನು ಅವರು ಟ್ಯೂನ್ ಮಾಡಿದ್ದಾರೆ. ಭಾಳ ಜನಕ್ಕೆ ಗೊತ್ತಿರಬೇಕು, ಅದು ಸಿ ಅಶ್ವಥ್ ಟ್ಯೂನೋ ಮೈಸೂರು ಅನಂತಸ್ವಾಮಿ ಟ್ಯೂನೋ ಅಂತ ಭಾಳ ಜನ ಚರ್ಚೆ ಆಯಿತು. ಮೈಸೂರು ಅನಂತಸ್ವಾಮಿ ಟ್ಯೂನ್ ಮಾಡಿದ್ದು 1985ನೇ ಇಸ್ವಿಲಿ, ಸಿ ಅಶ್ವಥ್ ಟ್ಯೂನ್ ಮಾಡಿದ್ದು 93ನೇ ಇಸ್ವಿಲಿ, vijayabhaskar ಟ್ಯೂನ್ ಮಾಡಿದ್ದು 61ನೇ ಇಸ್ವಿಲಿ. ಅಂದರೆ ಎಲ್ಲರಿಗಿಂತ ಮುಂಚೆ ಟ್ಯೂನ್ ಮಾಡಿದವರು vijayabhaskar. ಮತ್ತು ಬಹಳ ಜನಕ್ಕೆ ಆ ಹಾಡು ಪಾಪ್ಯುಲರ್ ಆಗಿದ್ದು vijayabhaskar ಟ್ಯೂನಿಂದ. 73ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಇದನ್ನು ಅಧಿಕೃತವಾಗಿ ನಾಡಗೀತೆ ಅಂತ ಅಂಗೀಕರಿಸಿ ತನ್ನ ಸಾಹಿತ್ಯ ಸಮ್ಮೇಳನಗಳೆಲ್ಲ ಹಾಡ್ಸೋಕ್ಕೆ ಶುರು ಮಾಡ್ತು. vijayabhaskar ಬಹಳ ತಮಾಷೆಗೆ ಹೇಳೋರು, ಒಂದು 10 ಸಮ್ಮೇಳನದಲ್ಲಿ ನನ್ನ ಟ್ಯೂನಲ್ಲಿ ನಾಡಗೀತೆ ಹಾಡಿದಾರೆ ಅವರು, ಒಂದು ಸಮ್ಮೇಳನಕ್ಕೂ ನಾನು ಕರೆದಿಲ್ಲಲ್ಲ ಅವರು ಅಂತೇಳ್ಬಿಟ್ಟು. ಇದು vijayabhaskar ಕೊಟ್ಟಿರೋ ಬಹಳ ದೊಡ್ಡ ಕೊಡುಗೆ. ಪಡುವಾರಹಳ್ಳಿ ಪಾಂಡವರು ಸಿನಿಮಾ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ, ಇಡೀ ಸ್ವತಂತ್ರ ಸಂಗ್ರಾಮವನ್ನು ಅವರು ಟೈಟ್ಲ್ ಕಾರ್ಡ್ನಲ್ಲಿ ತೋರಿಸಿದ್ದಾರೆ. ಕಟಿಂಗ್ ಪ್ಯಾಟ್ರನ್ಗಳನ್ನು ಅವ್ರು ತೊಗೊಂಬಂದಿದ್ದಾರೆ, ಶಾರ್ಟ್ ಡಿವಿಷನ್ಗಳನ್ನು ಅವ್ರು ತೊಗೊಂಬಂದಿದ್ದಾರೆ. ರಾಜ್ ಕಪೂರ್ ಅವ್ರ ಬಗ್ಗೆ ಬಹಳ ಹೇಳೋರು, ನೀವು ಮದ್ರಾಸ್ಗೆ ಮುಂಬೈಗೆ ಬಂದಿದ್ಬಿಡಿ, ನಿಮಗೆ ಮನೆಗೇ ಮಾಡಿಕೊಡ್ತೀನಿ ಅಂತೇಳಿ ಹಿಂದಿಯನ್ನು ಒಂದು ಸಲ ಬಿಟ್ಟ ಮೇಲೆ ಮತ್ತೆ ಹಿಂದಿ ಕಡೆ ಹೋಗಲಿಲ್ಲ vijayabhaskar. ಕನ್ನಡಕ್ಕೆ ಸಿಕ್ಕರು, ನಮ್ಮ ಅದೃಷ್ಟ ಅದು.
ಈ ಥರದ ಅನೇಕ ಘಟನೆಗಳು ಈ ಪುಸ್ತಕದಲ್ಲಿದೆ. ಅನೇಕ ಸಿನಿಮಾಗಳು ಈ ಬಗ್ಗೆ ಚರ್ಚೆ ಈ ಪುಸ್ತಕದಲ್ಲಿದೆ. ಮತ್ತು vijayabhaskar ಅವರ ವೈಯಕ್ತಿಕ ಜೀವನ, ಅವರ ಒಡನಾಟ, ಅವರ ಮಕ್ಕಳು, ಅವ್ರ ಜೊತೆ ಕೆಲಸ ಮಾಡಿದವರು, ಅವರೆಲ್ಲರ ಅನುಭವಗಳಿದೆ. ಮತ್ತು ಬಹಳ ಮುಖ್ಯವಾಗಿ ಬಹಳ ಅಪೂರ್ವವಾದ ಫೋಟೋಗಳಿದೆ. ನಮ್ಮ Total Kannada ವೀಕ್ಷಕರು ಈ ಪುಸ್ತಕವನ್ನು ಕೊಂಡು ಓದಬೇಕು ಅಂತ ನನ್ನ ವಿನಂತಿ.